ಚಾರಿತ್ರಿಕ ಘಟನೆಗಳಿಗೆ ಭಗವಂತನ ಪ್ರೇರಣೆ ಇರುತ್ತೆ.
ಸಿನಿಮಾದ ಹೆಸರೇ ಖಾಲಿ ಡಬ್ಬ. ಕ್ಯೂರಿಯಾಸಿಟಿ ಹುಟ್ಟಿಸಿರುವ ಈ ಸಿನಿಮಾ ವಿಭಿನ್ನವಾಗಿದೆ ಅನ್ನೋದು ಟ್ರೇಲರ್ನಲ್ಲಿ ಕಾಣಿಸ್ತಾ ಇದೆ. ಹಾಡುಗಳು ಕೂಡ ಈಗಾಗಲೇ ರೀಚ್ ಆಗಿದ್ದು ಸಂಗೀತ ಪ್ರಿಯರಿಗೆ ಖುಷಿಯನ್ನ ನೀಡಿದೆ. ಕೆ PrakashKAmble ಅವರು ಈ ಮೊದಲಿನಿಂದಲೂ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದವರು. ಖಾಲಿ ಡಬ್ಬದೊಳಗಿನ ಗೊಂಬೆಗಳೇ ಒಂದಷ್ಟು ವಿಚಾರಗಳನ್ನ ತಿಳಿಸುತ್ತವೆ. ಸಿನಿಮಾದಲ್ಲಿ ಆ ಗೊಂಬೆಗಳ ವಿಚಾರ ತೆರೆದುಕೊಳ್ಳುತ್ತದೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಂಡ್ರೆ ಜೀವನ ತುಂಬುತ್ತೆ, ಇಲ್ಲವಾದರೆ ಜೀವನ ದಾರಿ ತಪ್ಪುತ್ತೆ ಎಂಬ ಅಂಶ ಇದರಲ್ಲಿದೆ ಅಂತ ನಿರ್ದೇಶಕ ಕೆ PrakashKAmble ಹೇಳಿದ್ದಾರೆ. ಸರ್ವಿಸ್ ಬೇಸ್ಡ್ ಉದ್ಯಮ ಮಾಡ್ತಾ ಇರುವ ManjuG ಅವರು ದಾವಣಗೆರೆ ಮೂಲದವರು. ಊರಿನಲ್ಲಿಯೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದು ಇದೀಗ ಖಾಲಿ ಡಬ್ಬ ಸಿನಿಮಾಗೆ ಹಣ ಹೂಡಿಕೆ ಮಾಡುವ ಮೂಲಕ ನಿರ್ಮಾಪಕರಾಗಿದ್ದಾರೆ. RaamGudi, ಆದ್ಯಪ್ರಿಯ, ಕುರಿ ಪ್ರತಾಪ್ ಸೇರಿದಂತೆ ಹಲವರ ತಾರಾ ಬಳಗ ಈ ಸಿನಿಮಾದಲ್ಲಿದೆ. ManjuG ನಿರ್ಮಾಣ ಮಾಡಿದ್ದು ಡಿಒಪಿ ವೆಂಕಿ, ಸಂಗೀತ VNagendraPrasad ನೀಡಿದ್ದಾರೆ. ಇನ್ನು ಕನ್ನಡ ಇಂಡಸ್ಟ್ರಿಯಲ್ಲಿ ಹಲವು ವರ್ಷಗಳಿಂದ ಸಿನಿಮಾ ವಿತರಣೆ ಮಾಡ್ತಾ ಇರುವ ಜಯದೇವ್ ಫಿಲ್ಮ್ಸ್ ವಿತರಣೆ ಮಾಡ್ತಾ ಇದೆ. Saroja film bureau, eesanjenews.
ಒಂದೇ ದಿನದಲ್ಲಿ ನಡೆಯುವಂಥ ಕಥೆ.